ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಪ್ರೀತಿಯ ವಿದ್ಯಾ ಶಶಿಕುಮಾರ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಒಂದು ವಾರ ಕಂಪ್ಲೀಟ್ ಫಂಕ್ಷನೆಲ್ಲ ಮುಗಿಸ್ಕೊಂಡು ನಾನು ಈಗ ಬೆಂಗಳೂರಿಗೆ ಬಂದಿದ್ದೀನಿ. ಸೊ ಬೆಂಗಳೂರಲ್ಲೂ ಸಹ ನಮ್ಮ ಚಿಕ್ಕಮ್ಮ ಮನೇಲಿ ನಾನು 2 ಡೇಸ್ ಸ್ಟೇ ಮಾಡಿದೆ. ಅಲ್ಲಿಂದ ನಾನೀಗ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಹೋಗಬೇಕಾದ್ರೆ ಬೆಂಗಳೂರು ಟ್ರಾಫಿಕ್ಕು ನಿಮಗೆ ಹೇಳಬೇಕಾಗಿಲ್ಲ. ನಾವು ಮನೆಯಿಂದ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಹೋಗಬೇಕು ಅಂದರೆ ನಾವು ನಮ್ಮೂರಿಗೆ ಹೋದಷ್ಟು ಟೈಮ್ ತೊಗೊಳುತ್ತೆ. ಸೊ ನಾನು ನಮ್ಮ ಚಿಕ್ಕಮ್ಮರ ಮನೆಯಿಂದ ನಮ್ಮ ಮನೆಗೆ ಹೋಗೋಷ್ಟೊತ್ತಿಗೆ 1.5 ಅವರ್ ಟೈಮ್ ತೊಗೊಳ್ತು. ಸೊ ಫೈನಲಿ ನಾನು ನಮ್ಮ ಮನೆಗೆ ರೀಚ್ ಆದೆ. ಇನ್ನೇನು ಬಂದೇ ಬಿಡ್ತು. ಸೊ ಮನೆಗೆ ಬಂದಾದಮೇಲೆ ಮನೇನ ನೋಡಿದರೆ ಅಪ್ಪ ಶಾಕ್ ಅನ್ನಿಸ್ತು. ಬಟ್ ನಮ್ಮ ಮನೆಯವ್ರು ಕ್ಲೀನ್ ಮಾಡಿದರು. ಆದರೆ ನಾನು ಮನೇಲಿ ಅಲ್ಲೆಲ್ಲ ಕಂಪ್ಲೀಟ್ ಯೂಸ್ ಮಾಡದಿರುವಂತಹ ಬಟ್ಟೆ ಆಗಿರ್ಬೋದು ಎಲ್ಲ ತೆಗ್ದಿಡೋ ಅಷ್ಟೊತ್ತಿಗೆ 2 ಅವರ್ಸ್ ಟೈಮ್ ತೊಗೊಳ್ತು. ಸೊ ಕ್ಲೀನ್ ಮಾಡಬೇಕಾದ್ರೇ ನಮ್ಮ ಮನೆಯವರು ಫೋನ್ ಮಾಡಿಬಿಟ್ಟು, ಸೊ 2 ಡೇಸಿಂದ ಬರೀ ರೈಸೇ ತಿಂದಿದ್ದೀನಪ್ಪ, ಚಪಾತಿ ಮಾಡು ನಂಗೆ ಮಧ್ಯಾಹ್ನಕ್ಕೆ ಅಂತ ಹೇಳಿದರು. ಸೊ ಅವ್ರು ಬರೋ ಅಷ್ಟೊತ್ತಿಗೆ ನಂಗೆ ಚಪಾತಿ ಮಾಡೋಕ್ಕೆ ಟೈಮ್ ಆಗಲಿಲ್ಲ. ಹಾಗಾಗಿ ಗೋಧಿ ದೋಸೆ ಮಾಡೋಣ ಅಂತೇಳಿ ಗೋಧಿ ದೋಸೆಗೆಲ್ಲ ರೆಡಿ ಮಾಡಿಕೊಂಡೆ. ಸೊ ಗೋಧಿ ದೋಸೆ ಮಾಡಿದ್ದೀನಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂತು. ಸೊ ಪ್ಲೈನ್ ಗೋಧಿ ದೋಸೆ ಮಾಡಿದರೆ ನಮ್ಮ ಮನೆಯವರಿಗೆ ಇಷ್ಟ ಆಗೋದಿಲ್ಲ ಅಂತೇಳಿ ಅದಕ್ಕೆ ಕ್ಯಾರೆಟು, ಟೊಮೊಟೊ, ಈರುಳ್ಳಿ ಎಲ್ಲದನ್ನು ಹಾಕ್ಬಿಟ್ಟು ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಸೊ ಮೊದಲನೇದಾಗಿ ಇದನ್ನು ಹೇಗೆ ಮಾಡೋದಪ್ಪ ಅಂದರೆ, ಒಂದು ಪಾತ್ರೆಗೆ ಒಂದು ಕಪ್ಪು <laughs> ಗೋಧಿ ಹಿಟ್ಟು, ಅದ್ರ ಜೊತೆಗೆ ಒಂದು ಈರುಳ್ಳಿ, ಸಣ್ಣದಾಗಿ ಹಚ್ಕೊಂಡಿರುವಂತಹ ಈರುಳ್ಳಿ, ಒಂದು ಕ್ಯಾರೆಟು ಮತ್ತು ಒಂದು ಟೊಮೊಟೊ. ಸೊ ಸ್ವಲ್ಪ ಬೇಕು ಅಂತಂದರೆ ನೀವು ಮೆಣಸಿನ್ಕಾಯಿ ಹಾಕ್ಕೋಬೋದು, ಹಸಿರು ಮೆಣಸಿನ್ಕಾಯಿ. ಅದು ಬೇಡ ಅಂತಂದರೆ ನಾನಿಲ್ಲಿ ಚಿಲ್ಲಿ ಪೌಡ್ರನ್ನ ಯೂಸ್ ಮಾಡಿದ್ದೀನಿ. ಸೊ ನಿಮಗೆ ಏನು ಬೇಕೋ ಅದನ್ನು ಯೂಸ್ ಮಾಡ್ಕೊಳ್ಳಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನೀರು ಹಾಕದೆ ಫಸ್ಟು ನಾವು ನೀಟಾಗಿ ಕಲಸ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಕಲಸ್ಕೊಂಡಾದಮೇಲೆ ನೀವು ನೀರು ಹಾಕಿ ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಆ ಥರ ನೀವು ನೀಟಾಗಿ ಕಲಸ್ಕೊಳ್ಳಿ. ಸೊ ನಾನು ಇಷ್ಟು ಕನ್ಸಿಸ್ಟೆನ್ಸಿಲಿ ನೀಟಾಗಿ ನಾನು ಕೈಯಲ್ಲೇ ಕಲಸಿದ್ದೀನಿ, ನನಗೆ ಸ್ಪೂನ್ ಯೂಸ್ ಮಾಡಿದ್ರೆ ಅಷ್ಟು ಇಷ್ಟ ಆಗಲ್ಲ. ಸೊ ಈಗ ನೋಡಿ, ಗ್ಯಾಸ್ ಮೇಲೆ ತವಾ ಇಟ್ಟಿದ್ದೀನಿ. ಸೊ ತವಾನ ಸ್ವಲ್ಪ ಕಾಯೋದಕ್ಕೆ ಬಿಟ್ಟಿದ್ದೀನಿ ಸಣ್ಣೂರಿಲಿ. ಸೊ ಕಾದಾದಮೇಲೆ ಅದಕ್ಕೊಂದು ಸ್ವಲ್ಪ ಆಯಿಲ್ನ ಹಾಕಿದ್ದೀನಿ. ಸೊ ಆಯಿಲ್ ಹಾಕ್ಬಿಟ್ಟಾದ್ಮೇಲೆ ನೋಡಿ, ಒಂದು ಬಟ್ಲಲ್ಲಿ ನಾನು ನೀಟಾಗಿ ಅದನ್ನು ಹಾಕ್ತಾಯಿದ್ದೀನಿ, ತವಾ ಮೇಲೆ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಸೊ ನೀವು ಚಪಾತಿ ತಿಂದು ಚಪಾತಿ ಮಾಡೋದಕ್ಕೆ ಟೈಮ್ ಇಲ್ಲ ಅಂದಾಗ, ಆದರೆ ಯಾವಾಗಲೂ ದೋಸೆ ತಿಂದು ಬೋರ್ ಆಗ್ತಿದೆ ಅಂದಾಗ ನೀವು ಈ ಥರ ಮಾಡ್ಕೊಳ್ಳಿ ಗೋಧಿ ದೋಸೆನ. ಈ ಗೋಧಿ ದೋಸೆಗೆ ನೀವು ಸ್ವಲ್ಪ ಕ್ಯಾರೆಟು, ಈರುಳ್ಳಿ, ಟೊಮೊಟೊ, ಉಪ್ಪು, ಖಾರದ ಪುಡಿ ಹಾಕ್ಕೊಂಡು ಮಾಡಿದರೆ ನಿಮಗೆ ಚಟ್ನಿನೇ ಬೇಡ, ಅಷ್ಟು ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಇದಕ್ಕೆ ಟೊಮೊಟೊ ಚಟ್ನಿ ಅಥವಾ ಕಾಯಿ ಚಟ್ನಿ ಎರಡರಲ್ಲಿ ಯಾವುದಾದ್ರೂ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಸಹ ಮನೇಲಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಬಂದಿರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. So thank you for watching.